ചോര വരുന്നു.
ಇತ್ತೀಚಿನ ದಿನಗಳಲ್ಲಿ ಯುವಕರು ಅತಿ ಹೆಚ್ಚಾಗಿ ಹುಡುಗಿ ವಿಚಾರವಾಗಿ ಹಾದಿ ಬೀದಿಯಲ್ಲಿ ಬಡದಾಡಿಕೊಳ್ಳುವಂತಹ ಘಟನೆಗಳು ಹೆಚ್ಚಾಗ್ತಾ ಇದೆ. ಈ ಒಂದು ಗಲಾಟೆಗಳು ಈಗ ಕೇವಲ ಕೆಲವೊಂದು ವರ್ಗಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಎಲ್ಲರೂ ಕೂಡ ಹುಡುಗಿ ವಿಚಾರ ಅಂತಂದ್ರೆ ಬಡದಾಡ್ಕೊಳ್ತಾರೆ. ಪೊಲೀಸ್ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಅಂದ್ರೆ ASI ಮಗ ಮತ್ತು ಮತ್ತೋರ್ವನ ನಡುವೆ ನಡುಬೀದಿಯಲ್ಲೇ ಬಡದಾಡ್ಕೊಂಡಂತಹ ಘಟನೆ HAL police ಠಾಣೆ ASI ಪುತ್ರ ಅರ್ಮಾನ್ ಮತ್ತು ಸೈಯದ್ ಅಜರುದ್ದೀನ್ ನಡುವೆ ಒಂದು ಹುಡುಗಿಗಾಗಿ ಬಡದಾಟ ನಡ್ಕೊಂಡಿದೆ. ಅರ್ಮಾನ್ ಸಂಬಂಧಿಯಾಗಿರೋ ಯುವತಿಯ ಜೊತೆ ಅಜರುದ್ದೀನ್ ಮಾತನಾಡ್ತಾ ಇದ್ದ ಎನ್ನುವಂತ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ನಡು ರಸ್ತೆಯಲ್ಲೇ ಬಡದಾಡ್ಕೊಂಡಿರುವಂತಹ ಘಟನೆ ಹೆಣ್ಣೂರು ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ. ಇದೀಗ ಹೆಣ್ಣೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ದೂರಿಗೆ ಪ್ರತಿ ದೂರು ದಾಖಲಾಗಿದ್ದು, ಈಗ ಅರ್ಮಾನ್ ಮತ್ತು ಅಜರುದ್ದೀನ್ ಇಬ್ರು ಕೂಡ ದೂರು ನೀಡಿರೋದ್ರಿಂದ ಪೊಲೀಸ್ನವರು ತನಿಖೆಯನ್ನು ಆರಂಭಿಸಿದ್ದಾರೆ. ಇದು ರಸ್ತೆಯಲ್ಲಿ ಹೋಗ್ತಾ ಇದ್ದಂತವರಿಗೆ ಒಂದು ರೀತಿಯ ಮನರಂಜನೆ, ಆದ್ರೆ ASI ಪುತ್ರ ಅನ್ನೋ ಕಾರಣಕ್ಕೆ ASIಗೆ ಒಂದು ರೀತಿಯಾದಂತಹ ಮುಜುಗರ ಅಂದ್ರೆ ತಪ್ಪಾಗ್ಲಾರ್ದು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ചോര വരുന്നു.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.